ಬಸ್ ರೊಟ್ಟಿ
ನಾ ಫುಲ್ ಪರ್ಫೆಕ್ಟ್ ಕೇಳಲೆ.
ನಗುತ್ತ ಬಂದ ಮನದಂಗಳಕ್ಕೆ.
ನಗ್ನಗ್ತಾ ನನ್ನ ಮನಸ ಎತ್ಕೊಂಡು ಹೋಯ್ತವಳಲ್ಲೋ ಅಯ್ಯಯ್ಯ.
ಹಾಯ್ ಗೆಳೆಯರೇ, ಬನ್ನಿ ನಾವು ನೀವು ಎಲ್ಲ ಸೇರಿ ನಮ್ಮ ಸಿಗಂದೂರು ಚೌಡೇಶ್ವರಿ ತಾಯಿನ ದರ್ಶನ ಮಾಡ್ಕೊಂಡು ಬರೋಣ ಅಂತ ನಿಮ್ಮನ್ನೆಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಂಟ್ರೆನ್ಸಲ್ಲೇ ಗಾಡಿಗೆ ಎಂಟ್ರೆನ್ಸ್ ಅಂತ ಅಂದ್ಬಿಟ್ಟು ಒಂದು ಗಾಡಿಗೆ 10 ರೂಪಾಯಿ ಅಂತ ಇಸ್ಕೊತಾರೆ. ಸೊ ನಮ್ದು 5 ಗಾಡಿ ಇದ್ದಿದ್ದರಿಂದ 50 ರೂಪಾಯಿ ಕೊಟ್ಟು ಮೂವ್ ಆಗ್ತಾಯಿದ್ವಿ. ಬನ್ನಿ, ಇನ್ನೇನು ನಾವು ಸಿಗಂದೂರು ಏನು ಲಾಂಚ್ ಅಂತ ಹೇಳ್ತಾರಲ್ಲ, ಆ ಲಾಂಚಲ್ಲಿ ಹೋಗೋದೇ ಒಂದು ದೊಡ್ಡ ಖುಷಿ. ಸೊ ತಲತಲಾಂತರದಿಂದ ಈ ಲಾಂಚು ಈ ದಡದಿಂದ ಆ ದಡಕ್ಕೆ ಕರ್ಕೊಂಡು ಹೋಗೋದು ಕರ್ಕೊಂಬರೋದು ಮಾಡ್ತಾಯಿದೆ. ಸೊ ಇನ್ನು ಕೆಲವೇ ದಿನಗಳು ಅಥವಾ ಕೆಲವೇ ವರ್ಷಗಳಲ್ಲಿ ನಮಗೆ ಇನ್ನೂ ಈಸಿಯಾದಂಥ ಇದನ್ನು ಮಾಡ್ತಾಯಿದ್ದಾರೆ, ಫ್ಲೈಓವರ್ ಮಾಡ್ತಾಯಿದ್ದಾರೆ. ನೋಡಿ, ಆ ಕಡೆ ಕಾಣಿಸ್ತಾ ಇದೆ ಫ್ಲೈಓವರ್ ನಡೀತಾ ಇದೆ ವರ್ಕು. ಸೊ ಬನ್ನಿ, ಈ ಲಾಂಚ್ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ. ಸೊ ತುಂಬ ಖುಷಿಯಾಗುತ್ತೆ ಈ ಲಾಂಚಲ್ಲಿ ಓಡಾಡೋದಕ್ಕೆ ಅಲ್ವಾ? ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗೋಣ.
ಬಸ್ ರೊಟ್ಟಿ ಬಸ್ ರೊಟ್ಟಿದ್ದಾಗ ಐತಲ್ಲ.
3 ತಿಂಗಳು 3 ತಿಂಗಳು.
ಹಾಂ, ಹಾಯ್.
ನಾವು ಇವಾಗ ಜಸ್ಟ್ ಸಿಗಂದೂರಿಗೆ ಬಂದಿದ್ದೀವಿ.
ಹಾಂ,
ಇವಾಗ ಸಮಯ ಬಂದ್ಬಿಟ್ಟು
ಟೈಮ್ ಎಷ್ಟಾಯ್ತು?
7:15.
7:15.
7:30.
ಹಾಂ,
ಇವಾಗ ಕ್ಲಚ್ ಕಂಫರ್ಟ್ ಆಗಲ್ಲ ಅವಾಗ. ಏ ನಾ ಫುಲ್ ಪರ್ಫೆಕ್ಟ್ ಕೇಳಲೆ. ಹಾ ಯಾವ್ದು?
ಏ ತೆಗಿತಾರ, ಮ್ಯಾಲ ಕೆತ್ತಾರ.
ಮೊಬೈಲ್ ಇಲ್ಲಿ.
ಯಾರ್ದು ಇವಂದು ಹರಿಯಂದ
ನಂದಣ ನಾ ಅವನ್ ಅವತ್ತು ಇಸ್ಕೊಂಡದ್ದ ನನಗೆ ನಂದ ಇಸ್ಕೊಂಡದ್ದ ಅವನ.
ಹರಿಯಾಣ ಮಂಡ್ರಿ ಹುಡ್ತಾನ ನಂದು ಅಂದ್ ನೋಡ ಅವ್ನ್ ಸುಳ ಮಗ.
ಅಣ್ಣ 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 ರಿವರ್ಸ್ ಹೊಡಿತಾವ್ನೆ. ಅವ್ರ ಹಂಗಲ್ಲ, ಬಿಲ್ಡಪ್ ಮುಕ್ಳಿ ಹಾಕ್ಸ್ಯಾನ.
ಅಣ್ಣ, ನೀವೊಬ್ಬ ಇಲ್ಲಿ ಬಂದಿದ್ರ ಒಂದ್ ಫೋಟೋ ಹೊಡ್ಯಕ್ ಬೋದು ಅಲ್ಲೇ ನಿಂತೀಯ.
ಏ ಅಲ್ಲೋಗ ನಾವೆಲ್ಲ ಫುಲ್ ಫಾರ್ವರ್ಡ್ ಆಗಿದೀವಿ ಬ್ರೋ.
ಹ್ಞೂ, ಯಾವ್ದ್ರಲ್ಲಿ ಯಾವ್ದ್ರಲ್ಲಿ?
ಇದು ಯಾವ್ದು ಊರು? ಸಿಗಂದೂರು. ಸಿಗಂದೂರ್ ನೇತ್ರಾಣಿ ನೇತ್ರಾಣಿ ನೇತ್ರಾಣಿಗೆ ಹೋಗ್ಬೇಕಂತ ಸೂರ. ಹಾಯ್ ಗೆಳೆಯರೇ. ಏ ಇದು ಇತ್ತಲ್ಲ, ಬ್ಲೂಟೂತ್ ಇತ್ತಲ್ಲ, ಏ ಬ್ಲೂಟೂತ್ ಹಚ್ಚ ಮರಿಯ.
ಏ ಇಲ್ಲ, ಆಫ್ ಆಗೈತಿ.
ಇಲ್ಲ ಚಂಗಲ, ಇಲ್ಲ ಚಂಗಲ.
ನೀ ಡ್ಯಾನ್ಸ್ ಮಾಡಿದ್ರು ಏನಾಗಲ್ಲ, ಆಫ್ ಆಗೈತೆ ಅದು. ಡ್ಯಾನ್ಸ್ ಮಾಡಿ ನೋಡೋಣ.
ಏ ಪಕ್ಕ ಬಂದಿ ತಡಿ, ಹಂಗಿದ್ರ ಆ ಕಡೆ ಬರ್ಲೇನು? ನಾನ ಕಾಣಲ್ಲ.
ಅಲ್ಲೇ ಹೋಗಿ ಮಿಸ್ಸಿಂಗ್.
ಏ ಹಂಗ ಅನ್ಬೇಡ ಮತ್ತೆ. ಏ ಹೆಲ್ಮೆಟ್ ಬಿದ್ದಿತ್ತಣ್ಣ ಆ ಕಡೆ.
ಇವನ ನಮ್ ಕ್ಯಾಮ್ರಾಮ್ಯಾನ್. ಕ್ಯಾಮ್ರಾಮ್ಯಾನ್ ಫೋಕಸ್ ಕರೋ.
ಕ್ಯಾಮ್ರಾಮ್ಯಾನ್ ಜಲ್ದಿ ಫೋಕಸ್ ಕರೋ. ಏ ಹೆಲ್ಮೆಟ್ ತೆಗಿ ಬದ್ಮಾಶ್.
ಸ್ವಲ್ಪ ಬೆಳ್ಳಗ್ ಮಾಡ.
ಯಾರ್ದು?
ಏ ತೆಗಿಯೋಣ ಬೇಡ.
ತೆಗಿಯೋಣ.
ತರ್ಸೋಣ ಒಂದ್ ವಿಡಿಯೋಕ್ಕೆ.
ವಿಡಿಯೋನ ಫೋಟೋನಾ?
ನಾ ಬರ್ತೀನಲ್ಪ, ಒಳ್ಳೆ ಮಾಡ್ಬೇಕು ನೋಡು.
ಏ ಬಾ.
ಎಂತಕ್ಕ?
ಏ ಬಾರ ಬಾರ, ಬಾರ.
ಏ ಇಷ್ಟು ಒಳ್ಳೆ ನಾ ಜೀವನದಾಗ.
ವಿಡಿಯೋನ
ತಡಿ, ಒಂದು ಹಂಗ ವಿಡಿಯೋ ಮಾಡ್ತೀನಿ.
ಸೇಮ್ ಸೇಮ್ ಬಟ್ ಡಿಫರೆಂಟ್ ಅಂತ. ಹಾಯ್ ಜನರೇ, ಹಾಯ್ ಜನರೇ.
ಹಾಯ್ ಜನರೇ.
ಅಲ್ಯಾರ್ರಿ ನೀವು?
ಮಾತಾಡ್ರಪ್ಪ.
ಅಣ್ಣ ಜರ್ಕಿನ್ ಬಿಚ್ಚ.
ಅಲ್ಲಿ ಮಾತಾಡ್ತೇನೆ ಬಾ ಅಣ್ಣ.
ಆ.
ಬಿಚ್ಚ ಅಂತ.
ಏ ನಾವ್ ಹಿಂಗ್ ಹೊಂಟದ ರಿವರ್ಸ್.
ಎಷ್ಟ್ ಕಿಲೋಮೀಟರ್ ಐತಣ್ಣ ಇಲ್ಲಿಂದ?
ಸ್ವಲ್ಪ ಐತ್ ಎಲ್ಲ ಕಾಣ್ತದ.
ಬೇಡ ಅಣ್ಣ, ಅಕ್ಕಿ ಅಣ್ಣ ಇಲ್ಲಿ.
ಅಲ್ಲಿ ನಿಂತ್ಕೊಳಕ್ ಜಾಗ ಐತೆ.
ಚೆನ್ನಾಗ್ ಕಾಣ್ತತಿರ್ಲಿ ಅದು ಆಮೇಲೆ.
ಹಾ.
ನೋಡಿ, ಆಲ್ರೆಡಿ ಅವರು ಫಸ್ಟ್ ದರ್ಶನ, ತಾಯಿ ದರ್ಶನ ಮಾಡ್ಕೊಂಡು ಆಲ್ರೆಡಿ ರಿಟರ್ನ್ ಆಗ್ತಾ ಇದ್ದಾರೆ.
ಯಾರು ಆಯ ಮಾಡಕ್ ಹೊಲ್ರಲ್ಲ.
ಸೊ ನಾವೇ ಬೇಗ ಬಂದಿದ್ದೀವಿ ಅಂತ ಅಂದ್ಕೊಂಡ್ವಿ, ಇವರು ನಮ್ಗಿಂತ ಬೇಗ ಬಂದು ತಾಯಿ ದರ್ಶನ ಮಾಡ್ಕೊಂಡು ಆಲ್ರೆಡಿ ರಿಟರ್ನ್ ಆಗ್ತಾ ಇದ್ದಾರೆ. ನಾವು ನಮ್ಮ ಸ್ಟಾಪ್ ಕೂಡ ನಿಯರ್ ಬಂತು, ಇನ್ನೇನು ಇಳ್ಕೊಳ್ಳೋಂಥ ಸಮಯ ಬಂದಿದೆ. ಬನ್ನಿ, ಇಳ್ಕೊಂಡು ಆದಷ್ಟು ಬೇಗ ಹೋಗಿ ತಾಯಿ ದರ್ಶನ ಮಾಡಿಕೊಂಡು ಬನ್ನಿ.
ಸ್ವಲ್ಪ ನಿಮ್ದು ಸ್ಟಾಪ್ ಬಂತ?
ಸ್ಟಾಪು ಬಂತು, ಬಸ್ ಇಳ್ಕೊಂಬಿಡೋಣ ಅಲ್ವಾ? ಯಾಕಂದರೆ ಫುಲ್ ರಶ್ ಇದೆ ಎಲ್ಲ. ಕೆಳಗಡೆ ಇಳೋರೆಲ್ಲ ಇಳ್ಕೊಂಬಿಡ್ಲಿ ಫಸ್ಟು. ಕೆಲವೊಬ್ರು ಜಾಗ ಖಾಲಿ ಇರಲಿ, ವೆಹಿಕಲ್ ತಗೊಂಡು ಆಮೇಲೆ ಇಳ್ಕೊಳ್ಳೋಣ. ಏನು ಮಾಡೋದು ಇಂಥ ಟೈಮಲ್ಲಿ, ಯಾವಾಗ ಗೊತ್ತು ಯಾವಾಗ ಗೊತ್ತು. ಬನ್ನಿ, ಫಸ್ಟು ನಾವು ಏನಕ್ಕೆ ಬಂದಿದ್ದೀವಿ ಅದನ್ನು ಮುಗಿಸ್ಕೊಂಡು ಹೋಗೋಣ. ಪಾಪ ಅವರು ಬೇಡ, ನಮ್ದೇನಿದೆ, ನಾವು ಏನಕ್ಕೆ ಬಂದಿದ್ದೀವಿ ಅದನ್ನ ಮುಗಿಸ್ಕೊಂಡು ಹೋಗೋಣ ಅಲ್ವಾ? ಯಾರು ಹೆಂಗೆ ನೋಡ್ತಾರೆ ನಮ್ಮನ್ನು, ಏನಾದ್ರೆಲ್ಲ ನಮಗೆ ಬೇಕಾಗಿಲ್ಲ.
ಸೊ ಇಲ್ಲಿಂದ ನಾವು ತಾಯಿ ದರ್ಶನ ಮಾಡಿಕೊಂಡು, ಪ್ರಸಾದ ಊಟ ಮಾಡಿಕೊಂಡು ನೆಕ್ಸ್ಟ್ ಟ್ರಿಪ್ ಎಲ್ಲಿಂದ ಗೊತ್ತಾ? ಬನ್ನಿ ನೋಡ್ಕೊಂಬನ್ನಿ. ಸಖತ್ ಎಂಜಾಯ್ ಮಾಡಿದ್ದೀವಿ. ಇದಂತೂ ಎಷ್ಟು ಎಂಟರ್ಟೈನ್ಮೆಂಟ್ ಇದೆ ಅಂದರೆ ಸಖತ್ ಎಂಟರ್ಟೈನ್ಮೆಂಟ್ ಇದೆ. Next upcoming.